ಮೂವತ್ನಾಲ್ಕನೇ ಪ್ರಶ್ನೆಯನ್ನ ಗಮನಿಸಿ. ಈ ವರ್ಗೀಕೃತ ದತ್ತಾಂಶಕ್ಕೆ ಸರಾಸರಿಯನ್ನ ಕಂಡುಹಿಡಿಯಿರಿ. ಸೊ ಇಲ್ಲಿ ಆವೃತ್ತಿ ಮತ್ತು ವರ್ಗಾಂತರವನ್ನ ಕೊಟ್ಟಿದ್ದಾರೆ. ಸೊ ಇಲ್ಲಿ ಇದರ ಮಧ್ಯ ಬಿಂದುವನ್ನ ಕಂಡುಹಿಡಿದ್ರೆ ಹತ್ತು ಮತ್ತು ಇಪ್ಪತ್ತರ ಮಧ್ಯ ಬಿಂದು ಹದಿನೈದು, ಇಪ್ಪತ್ತು ಮತ್ತು ಮೂವತ್ತರ ಮಧ್ಯ ಬಿಂದು ಇಪ್ಪತ್ತೈದು, ಮೂವತ್ತು ಮತ್ತು ನಲವತ್ತರ ಮಧ್ಯ ಬಿಂದು ಮೂವತ್ತೈದು, ನಲವತ್ತು ಮತ್ತು ಐವತ್ತರ ಮಧ್ಯ ಬಿಂದು ನಲವತ್ತೈದು, ಐವತ್ತು ಮತ್ತು ಅರವತ್ತರ ಐವತ್ತು ಹಾಗೂ ಅರವತ್ತರ ಮಧ್ಯ ಬಿಂದು ಐವತ್ತೈದು. ಸೊ ಇಲ್ಲಿ ಆವೃತ್ತಿ ಮತ್ತು ಮಧ್ಯ ಬಿಂದುಗಳ ಗುಣಲಬ್ಧ ಏನಾಗತ್ತೆ? F I X I. So ಇದು ಹದಿನೈದು ಎರಡ್ಲೆ ಮೂವತ್ತು, ಇಪ್ಪತ್ತೈದು ಮೂರ್ಲೆ ಎಪ್ಪತ್ತೈದು, ಮೂವತ್ತೈದು ಆರ್ಲೆ ಎರಡ್ನೂರ ಹತ್ತು, ನಲವತ್ತೈದು ಐದ್ಲೆ ಎರಡ್ನೂರ ಇಪ್ಪತ್ತೈದು, ಐವತ್ತೈದು ನಾಲ್ಕ್ಲೆ ಎರಡ್ನೂರ ಇಪ್ಪತ್ತೈದು. ಸೊ ಇಲ್ಲಿ ಆವೃತ್ತಿಗಳ ಮೊತ್ತ ಎರಡು ಪ್ಲಸ್ ಮೂರು ಐದು ಆರು ಪ್ಲಸ್ ಐದು ಪ್ಲಸ್ ನಾಲ್ಕು. So summation F I X I F I ಎಷ್ಟು ಬರುತ್ತೆ? ಇಪ್ಪತ್ತು. Summation F I X I ಎಷ್ಟು ಬರುತ್ತೆ? ಏಳ್ನೂರ ಅರವತ್ತು. ಸೂತ್ರದಲ್ಲಿ ಆದೇಶಿಸಿದಾಗ ಏಳ್ನೂರ ಅರವತ್ತು ಡಿವೈಡೆಡ್ ಬೈ ಇಪ್ಪತ್ತು. ಝೀರೋ ಝೀರೋ ಕ್ಯಾನ್ಸಲ್ಸ್, ಎರಡು ಒಂದ್ಲೆ ಎರಡು, ಎರಡು ಮೂರ್ಲೆ ಆರು, ಎರಡು ಎಂಟ್ಲೆ ಹದಿನಾರು. ಸೊ ಎಕ್ಸ್ ಬಾರ್ ಸರಾಸರಿ ಏನಾಗುತ್ತೆ? ಮೂವತ್ತೆಂಟು ಬರುತ್ತೆ.